ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಅಶ್ವಿನಿ ಸಂಜನಾ ಚಾನಲ್ ಈಗ ನಾವು ಪಾಗವಾಡ ಹತ್ತಿರ ನಾಗಮಡಿಕೆ ಹತ್ರ ಇದ್ದೀವಿ ನೋಡಿ ಇಲ್ಲೆಲ್ಲ ನಾನು ಹರಕೆ ಹೊತ್ಕೊಂಡು ನಮ್ಮ ಬೇಡಿಕೆಗಳನ್ನು ಹಾಕಿ ಹರಕೆ ಹೊತ್ಕೊಂಡ್ರೆ ಇಲ್ಲಿ ನೆರವೇ ಇರುತ್ತೆ ಬಂದು ನೋಡಿ ಫ್ರೆಂಡ್ಸ್ ತುಂಬ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಏ ಹಾರಲಿಕ್ಕೆ ಕೊತ್ತಂಬರ ಹತ್ತಿರ ಬಂದು ಪೂಜೆ ಮಾಡ್ತಾರೆ ನೋಡಿ ಏನೇ ಆದ್ರೂ ನಮಗೆ ಅಡಿಕೆ ಹೊತ್ಕೊಂಡ್ರೆ ನಮಗೆ ಇಲ್ಲಿ ನೆರವೇರುತ್ತೆ ಅಂತ ಬೇಡಿಕೆ ಇದೆ ಮತ್ತು ಹಲವಾರು ವರ್ಷಗಳಿಂದ ಇದು ಪುರಾತನ ದೇವಸ್ಥಾನ ಅಂತಲೂ ಹೇಳ್ತಾರೆ ಫ್ರೆಂಡ್ಸ್ ಇದು ನೋಡಿ ತುಂಬ ವೈಶಿಷ್ಟ್ಯತೆ ವೈಶಿಷ್ಟ್ಯತೆ ಆಗಿದೆ ಇದು ಸುಬ್ರಹ್ಮಣ್ಯ ದೇವಸ್ಥಾನ ಅಂತಲೂ ಕರೀತಾರೆ ಇದು ಮತ್ತು ಇನ್ನೊಂದು ಹೆಸರು ಬಂದು ಇವ್ರ ಹೆಸರು ಬಂದು ನಾಗಮಡಿಕೆ ಅಂತ ಹೇಳ್ತಾರೆ ನಾಗಮಡಿಕೆ ಅಂತ ಟೆಂಪಲ್ ಅಂತ ಹೇಳಿದ್ರೆ ಇಲ್ಲಿ ಆಟೋ ಮತ್ತು ಬಸ್ ಅವೈಲೇಬಲ್ ಇರುತ್ತೆ ನೋಡಿ ನಮಗೆ ಎಂಥ ಕಷ್ಟನೇ ಬರಲಿ ಎಂಥ ಇವಾಗ ಒಬ್ಬೊಬ್ಬರಿಗೆ ನನಗೆ ಮಕ್ಕಳಾಗಿಲ್ಲ ಅಂತ ಒಂದು ಹೇಳ್ತಾರೆ ಮತ್ತು ಇಲ್ಲಿ ಬಂದು ನಮಗೆ ಅಂಬೇಡ್ಕೆಗಳನ್ನು ಈ ದೇವ್ರ ಹತ್ರ ಇಟ್ಟಿದ್ರೆ ಅದು ನೆರವೇ ಇರುತ್ತೆ ಹರಕೆ ಹೊತ್ಕೊಂಡು ಇಟ್ಟರೆ ಇಲ್ಲಿ ನೆರವೇ ಇರುತ್ತೆ ಅಂತ ಹೇಳ್ತಾರೆ ಮತ್ತು ನಾವುಗಳ ದೋಷ ಇದ್ರೆ ಇಲ್ಲಿ ಪರಿವಾಹ ಪರಿಹಾರವನ್ನು ಮಾಡ್ತಾರೆ ಎಲ್ಲನೂ ಮಾಡ್ತಾರೆ ಫ್ರೆಂಡ್ ಇಲ್ಲಿ ನೋಡಿ ಫ್ರೆಂಡ್ಸ್ ಕಾಣಿಸ್ತಿದೆ ಅಂತ ಹೇಳ್ತೀನಿ ಅಂತ ಅಂದ್ಕೊತೀನಿ ಫ್ರೆಂಡ್ಸ್ ಇಲ್ಲಿಗೆ ಬರುವುದಕ್ಕೆ ವಿಳಾಸವನ್ನು ಹೇಳ್ತೀನಿ ನೋಡಿ ಫ್ರೆಂಡ್ಸ್ ಬೆಂಗಳೂರು ಅಂದರೆ ಡೋ ಡೈರೆಕ್ಟ್ ಬಾಗವಾಡ ಬರಬೇಕು ಪಾಗವಾಡದಿಂದ ನಮಗೆ ನಾಗಮಡಿಕೆ ಬಸ್ ಮತ್ತು ಆಟೋಗಳು ಅವೈಲೇಬಲ್ ಇರುತ್ತೆ ಅಲ್ಲಿಂದ ಬಂದು ಇಲ್ಲಿ ದೇವಸ್ಥಾನ ಅಂತ ಹೇಳಿದರೆ ಬಿಡ್ತಾರೆ ಫ್ರೆಂಡ್ಸ್ ಇಲ್ಲಿಗೆ ಬನ್ನಿ ಎಲ್ಲರೂ ದರ್ಶನ ಮಾಡ್ಕೊಂಡು ಹೋಗಿ ಒಳ್ಳೆಯ ದೇವಸ್ಥಾನ ಪುರಾತನ ದೇವಸ್ಥಾನ ಇದು ಬಂದು ಅವ ಈ ದೇವಸ್ಥಾನ ಹೆಣ್ಣು ಹೆಣ್ಣು ನಿಂಗೆ ಪಾತ್ ದೇವಸ್ಥಾನ ಇದೆ ಹ್ಞೂ ಇಟ್ಟಿನ್ರಿ ಹಾಂ ಮಾವ ಕನ್ನ ಗುಂಡಿಂಗ ರಾಘಮನ ಹಾಂ ಪಿಂಡ್ಲಾಗ ಹೋಗ್ತೀನಿ ಅವಲೇ ಒನ್ ಟಿಟ್ಲೇ ಒಂದು ಮನೆ

పెండిగా కాకుండా అయిత పెండ్ కాకుండా వాళ్ళు బిడ్డలు కొడుకులు కాకుండా వాళ్ళు ఏడుదాని సీముండేవాళ్ళు ఇట్లా మధ్యలో ఉండేవాళ్ళు అంతా బాగుపడతారు నాగదోషం కదా ఏం కాల్సిన చెప్తారు పరిహారం చేస్తారా తిరిగి ఆడ తీటప్ప ఫస్ట్ పూజ ఆ இவர்த்த அவுன்னு